ಕುಂಟಲ್ಗೌಡ ಸೌಜನ್ಯ ಮಾವ ಫಸ್ಟಿಗೆ ನನ್ನನ್ನು ಮಜಾರ್ ಕರ್ಕೊಂಡು ಹೋಗಿದ್ರು ಅಲ್ಲಿ ಸಿಗುವಾಗ ಮೂರು ನಮಗೆ ಒಂದು ಬುರುಡೆ ಸಿಕ್ಕಿದೆ ಮೇಲೆ ಎರಡನೇ ಸಲ ಹೋಗುವಾಗ ಐದು ನನ್ನ ಕಣ್ಣ ಎದುರಿಗೆ ಐದು ಸಿಗುತ್ತೆ ಅದರಲ್ಲಿ ಒಂದು ಮಗುವುದು ಅನ್ನೋದು ಕಾಣ್ತದೆ ನಂತರ ಅದರ ಪಕ್ಕದಲ್ಲಿ ಒಂದು ಆರು ಏಳು ಮಣ್ಣಿನ ಮಡಿಕೆ ಕಲಶ ಅಲ್ಲಿ ಸಿಗುತ್ತೆ ಒಂದು ಸ್ಟಿಕ್ಕು ಒಂದು ಕನ್ನಡಕ ಒಂದು ಗ್ಲಾಸ್ ಮತ್ತೊಂದು ಮೊಬೈಲ್ ಒಂದು ಕವರ್ ಬ್ಯಾಕ್ ಬ್ಯಾಕ್ ಕವರು ಸಿಗುತ್ತೆ ಅದು ನೋಡಿದಾಕ್ಷಣ ನಮಗೆ ಮೇಲೆ ಜುಮ್ಮ ಒಂದ್ಸಲ ಆಯಿತು ಯಾಕಂದ್ರೆ ಅವತ್ತು ನಾನು ನಿನ್ನೆ ನಿದ್ದೆ ಮಾಡಲಿಲ್ಲ ಬೇಜಾರಾಯಿತು ಈ ನಾವು ಕ್ಷೇತ್ರದಲ್ಲಿ ಈ ತರ ಆಗ್ತಾ ಇದೆಯಾ ಅನ್ನೋದು ತುಂಬ ಬೇಜಾರಾಯಿತು ಸರಿಯಾಗಿ ತನಿಖೆ ಮಾಡಬೇಕು ಅದಕ್ಕೆ ಯಾರು ಅದನ್ನು ಕೊಲೆ ಮಾಡಿದ್ದಾರೆ ತನ್ನ ಯಾರು ಬಿಸಾಡಿದ್ದಾರೆ ಅನ್ನೋದು ನಮಗೆ ಅದು ತನಿಖೆ ಆಗಬೇಕು ಮತ್ತೆ ಅದರಲ್ಲಿ ನಮ್ಮ ಸೌಜನ್ಯ ನ್ಯಾಯ ಸಿಗಬೇಕು ಮಂಗಳೂರು ಎರಡು ಸಲ ಕರ್ಕೊಂಡು ಹೋಗಿದ್ದಾರೆ ಮಾಜರಿಗೆ ಒಂದು ಸ್ಪಾಟ್ ಮಾಜರಿಗೆ ಆ ಕರ್ಕೊಂಡೋಗುವ ವೇಳೆಯಲ್ಲಿ ಅಲ್ಲೇ ಒಂದು ಮೂರು ಇನ್ನು ಮನುಷ್ಯರ ಕಲೆ ಬರವು ಸಿಗುತ್ತೆ ಅಲ್ಲಿ ಅಲ್ಲೇ ಪಕ್ಕದೊಂದು ಹತ್ತು ಹತ್ತು ಫೀಟಲ್ಲಿ ನಂತರ ಎರಡನೇ ಸ್ಥಳ ಮಾಜರ ಹೋಗುವಾಗ ಕೆಳಗಡೆ ಎಣ್ಣೆಗಳ ರಾಶಿ ನನ್ನ ನಮ್ಮ ಕಣ್ಣಿಗೆ ಕಾಣುವಂಥ ಒಂದು ಐದು ಐದು ನನ್ನ ಕಣ್ಣಿಗೆ ಕಾಣಿದೆ ಮತ್ತು ಒಂದು ಸಣ್ಣ ಮಗು ಅನ್ನೋದು ಸ್ವಲ್ಪ ಅದರಲ್ಲಿ ನನಗೆ ಗೋಚರ ಆಗ್ತಿತ್ತು ಒಂದು ಸಣ್ಣ ಮಗುದು ಎಲುವಿದೆ ಅದು ಪಕ್ಕದಲ್ಲಿ ಈ ವಾಮಚಾರಕ್ಕೆ ಬಳಸುವಂಥದ್ದು ಸಣ್ಣ ಸಣ್ಣ ಒಂದು ಕಲಶಗಳು ಬರುತ್ತೆ ಒಂದು ಐದು ಆರು ಕಲಶ ಇತ್ತು ಅದೂ ಸಹ ನಾನು ನೋಡಿದ್ದೇನೆ ಅಲ್ಲಿ ನನ್ನ ಅಧಿಕಾರಿಗೆಲ್ಲ ನಾನು ಅವ್ರಿಗೆ ಹೇಳಿದ್ದೀನಿ ನಾನು ಈ ಥರ ಮತ್ತು ಮಣ್ಣೊಂದು ಜರಿದ ಮಣ್ಣು ಏನು ಹೆಣ ಹಾಕಿದ ಪ್ಲೇಸ್ ನೋಡುವಾಗ ಮಣ್ಣು ಗುಡ್ ಒಂಥರ ಇದಾಗಿದೆ ಎಲ್ಲಿ ಆ ಗುಡ್ಡೆಯನ್ನು ಸ್ವಲ್ಪ ಜರಿದು ಏನೋ ಮುಚ್ಚಿ ಹಾಕಲಿಕ್ಕೆ ಮಣ್ಣು ಎಲ್ದಾಕಿದ ಒಂಥರ ಆ ಪ್ರದೇಶ ಕಾಲ್ತು ಕಾಣ್ತಾ ಇದೆ ಅದೇ ಒಂದು ನಾಲ್ಕೈದು ಫೀ ಒಂದು ಐದು ಆರು ಫೀಟಲ್ಲಿ ಬುರ್ಡೆಗಳು ರಾಸಿದೆ ಅಲ್ಲಿ ಮತ್ತು ಎಲುಬಗಳು ಎಲ್ಲ ಸ್ಪ್ರೆಡ್ ಆಗಿದೆ ಅಲ್ಲೆಲ್ಲ ಸ್ಪ್ರೆಡ್ ಆಗಿದೆ ಕಲೆ ಬರೋದು ಕೆಲವು ಮಣ್ಣಿನ ಒಳಗೆ ಕಾಣ್ತದೆ ಈ ಅವರ ಬುರುಡೆಗಳೆಲ್ಲ ಮೇಲೆ ಕಾಣ್ತದೆ ಮೊನ್ನೆ ನೋಡಿದ ಹಾಗೆ ಇದೆ ಅದು ಯಾವುದು ಮುಟ್ಲಿಲ್ಲ ನಿನ್ನೆ ಸರ್ ನೋಡಿದನು ಮೊನ್ನೆ ನೋಡಿದನು ನಿನ್ನೆ ನೋಡಿದ್ದೀವಿ ನಿನ್ನೆನೂ ಮುಟ್ಲಿಲ್ಲ ನಿನ್ನೆ ನೋಡಿದನು ಅದನ್ನೂ ತೆಗ್ದಿಲ್ಲ ಹಾಗೆ ಇಟ್ಟು ನಾವು ನಿನ್ನೆ ವಾಪಸ್ ಬರೋ ಹೇಳಿದ್ದೀನಿ ನಿಮ್ಮ ಹೊತ್ತಿಗೂ ನಾವು ಕರೆದು ನಾವು ಬರ್ತೀವಿ ರಾತ್ರಿ ಒಂದು ಗಂಟೆ ಕರೀರಿ ಫೋನ್ ಮಾಡಿ ಕರೀರಿ ನಾವು ನಿಮ್ಮ ಅವನು ಯಾವ ನಾವು ಸಿದ್ಧ ಇದ್ವಿ ಅಂತ ನಾವು ಹೇಳಿ ಬಂದಿದ್ದೀವಿ ಚಿನ್ನಯ್ಯ ತೆನಾಸಿ ರಂಗ ಸುಬ್ರಹ್ಮಣ್ಯ ಯಾವ ಎಷ್ಟು ಜನ ಅಲ್ಲಿ ಅವೆಲ್ಲ ನಾತ್ರ ಹೇಳಿದ್ದಾರೆ ಅವರ ಮಾಹಿತಿ ಪ್ರಕಾರ ನಾನು ಎಲ್ಲಿ ತೋರಿಸ್ತೀವಿ ನಾನು ರೆಡಿ ಇದ್ದೇನೆ ಎಸ್ ಐ ಟಿ ನಮ್ಮನ್ನು ಕರೀಲಿ ನಾವು ಎಲ್ಲ ಪ್ರದೇಶವನ್ನು ತೋರಿಸ್ತೀವಿ ಅದೇ ನಾವು ಅದೇ ಊರಲ್ಲಿದ್ದು ಒಂದೇ ಇದರಲ್ಲಿ ಅಷ್ಟು ರಾಶಿ ಹಾಕಿದ್ದಾರೆ ನಮಗೆ ಆಕ್ಷರ್ಯಾಗಿದೆ ಚಿನ್ನೈಯಲ್ಲಿದ್ದ ನೂರ ನೂರದ್ದು ಸತ್ಯನೇ ಅದರಲ್ಲಿ ನೀವು ಅದರಲ್ಲಿ ಡೌಟ್ ಇಲ್ಲ ನಾನು ವಿಠಲ್ ಗೌಡ ಸೌಜನ್ಯ ಮಾವ ಫಸ್ಟಿಗೆ ನನ್ನನ್ನು ಕರ್ಕೊಂಡು ಕರ್ಕೊಂಡೋಗಿದ್ರು ಅಲ್ಲಿ ಸಿಗುವಾಗ ಮೂರು ನಮಗೆ ಒಂದು ಬುರುಡೆ ಸಿಕ್ಕಿದೆ ಅಲ್ಲಿ ಮೇಲೆ ಎರಡನೇ ಸಲ ಹೋಗುವಾಗ ಐದು ನನ್ನ ಕಣ್ಣ ಕಣ್ಣೆದ ಐದು ಸಿಗುತ್ತೆ ಅದರಲ್ಲಿ ಒಂದು ಮಗುವುದು ಅನ್ನೋದು ಕಾಣ್ತದೆ ನಂತರ ಅದರ ಪಕ್ಕದಲ್ಲಿ ಒಂದು ಆರಗೋಳು ಮಣ್ಣಿನ ಮಡಿಕೆ ಕಲಶ ಅಲ್ಲಿ ಸಿಗುತ್ತೆ ಒಂದು ಸ್ಟಿಕ್ಕು ಒಂದು ಕನ್ನಡಕ ಒಂದು ಗ್ಲಾಸ್ ಮತ್ತೊಂದು ಮೊಬೈಲ್ ಒಂದು ಕವರ್ ಬ್ಯಾಕ್ ಬ್ಯಾಕ್ ಕವರು ಸಿಗುತ್ತೆ ಅದು ನೋಡಿದ ತಕ್ಷಣ ನಮಗೆ ಮೇಲೆ ಜುಮ್ಮ ಒಂದು ಸರಾಯಿತು ಯಾಕಂದ್ರೆ ಅವತ್ತು ನಾನು ನಿನ್ನೆ ನಿದ್ದೆ ಮಾಡಲಿಲ್ಲ ಬೇಜಾರಾಯಿತು ಈ ನಾವು ಕ್ಷೇತ್ರದಲ್ಲಿ ಈ ತರ ಆಗ್ತಾ ಇದೆಯಾ ಅನ್ನೋದು ತುಂಬ ಬೇಜಾರಾಯಿತು ಸರಿಯಾಗಿ ತನಿಖೆ ಮಾಡಬೇಕು ಅದಕ್ಕೆ ಯಾರು ಅದನ್ನು ಕೊಲೆ ಮಾಡಿದ್ದಾರೆ ತಂದು ಯಾರು ಬಿಸಾಡಿದ್ದಾರೆ ಅನ್ನೋದು ನಮಗೆ ಅದು ತನಿಖೆ ಆಗಬೇಕು ಮತ್ತೆ ಅದರಲ್ಲಿ ನಮ್ಮ ಸೌಜನ್ಯ ನ್ಯಾಯ ಸಿಗಬೇಕು ಮಂಗಳೂರು ಎರಡು ಸಲ ಕರ್ಕೊಂಡು ಹೋಗಿದ್ದಾರೆ ಮಾಜರಿಗೆ ಒಂದು ಸ್ಪಾಟ್ ಮಾಜರಿಗೆ ಆ ಕರ್ಕೊಂಡೋಗುವ ವೇಳೆಯಲ್ಲಿ ಅಲ್ಲೇ ಒಂದು ಮೂರು ಒಂದು ಮನುಷ್ಯರ ಕಲೆ ಬರವು ಸಿಗುತ್ತೆ ಅಲ್ಲಿ ಅಲ್ಲೇ ಪಕ್ಕದೊಂದು ಹತ್ತು ಹತ್ತು ಫೀಟಲ್ಲಿ ನಂತರ ಎರಡನೇ ಸ್ಥಳ ಮಾಜಾರಕ್ಕೆ ಹೋಗುವಾಗ ಕೆಳಗಡೆ ಎಣ್ಣೆಗಳ ರಾಶಿ ನನ್ನ ನಮ್ಮ ಕಣ್ಣಿಗೆ ಕಾಣುವಂಥದ್ದು ಒಂದು ಐದು ಐದು ನನ್ನ ಕಣ್ಣಿಗೆ ಕಾಣಿದೆ ಮತ್ತು ಒಂದು ಸಣ್ಣ ಮಗು ಅನ್ನೋದು ಸ್ವಲ್ಪ ಅದರಲ್ಲಿ ನನಗೆ ಗೋಚರ ಆಗ್ತಿತ್ತು ಒಂದು ಸಣ್ಣ ಮಗದು ಎಲುಬಿದೆ ಅದು ಪಕ್ಕದಲ್ಲಿ ಈ ವಾಮಚಾರಕ್ಕೆ ಬಳಸುವಂಥದ್ದು ಸಣ್ಣ ಸಣ್ಣ ಒಂದು ಕಲಶಗಳು ಬರುತ್ತೆ ಒಂದು ಐದು ಆರು ಕಲಶ ಇತ್ತು ಅದೂ ಸಹ ನಾನು ನೋಡಿದ್ದೇನೆ ಅಲ್ಲಿ ಅದನ್ನು ನನ್ನ ಅಧಿಕಾರಿಗೆ ನಾನು ಅವ್ರಿಗೆ ಹೇಳಿದ್ದೀನಿ ನಾನು ಈ ಥರ ಮತ್ತು ಮಣ್ಣೊಂದು ಜರಿದ ಮಣ್ಣು ಏನು ಹೆಣ ಹಾಕಿದಂಥ ಪ್ಲೇಸ್ ನೋಡುವಾಗ ಮಣ್ಣು ಗುಡ್ ಒಂಥರ ಇದಾಗಿದೆ ಎಲ್ಲಿ ಆ ಗುಡ್ಡೆಯನ್ನೊಂದು ಸ್ವಲ್ಪ ಜರಿದು ಏನೋ ಮುಚ್ಚಿ ಹಾಕಲಿಕ್ಕೆ ಮಣ್ಣು ಇಳಿದು ಹಾಕಿದ ಒಂಥರ ಆ ಪ್ರದೇಶ ಕಾಲ್ ಕಾಣ್ತಾ ಇದೆ ಅದೇ ಒಂದು ನಾಲ್ಕೈದು ಫೀ ಒಂದು ಐದಾರು ಫೀಟಲ್ಲಿ ಗುರ್ಡೆಲ್ಲ ರಾಸಿದೆ ಅಲ್ಲಿ ಮತ್ತು ಎಲುಬಗಳು ಎಲ್ಲ ಸ್ಪ್ರೆಡ್ ಆಗಿದೆ ಅಲ್ಲೆಲ್ಲ ಸ್ಪ್ರೆಡ್ ಆಗಿದೆ ಕಲೆ ಬರೋದು ಕೆಲವು ಮಣ್ಣಿನ ಒಳಗೆ ಕಾಣ್ತದೆ ಈ ಅವರ ಬುರುಡೆಗಳೆಲ್ಲ ಮೇಲೆ ಕಾಣ್ತದೆ ಮೊನ್ನೆ ನೋಡಿದ ಹಾಗೆ ಇದೆ ಅದು ಯಾವುದು ಮುಟ್ಲಿಲ್ಲ ನಿನ್ನೆ ಸರ್ ನೋಡಿದನು ಮೊನ್ನೆ ನೋಡಿದನು ನಿನ್ನೆ ನೋಡಿದ್ದೀವಿ ನಿನ್ನೆನೂ ಮುಟ್ಲಿಲ್ಲ ನಿನ್ನೆ ನೋಡಿದನು ಅದನ್ನು ತೆಗ್ದಿಲ್ಲ ಹಾಗೆ ನಾವು ನಿನ್ನೆ ವಾಪಸ್ಸು ಬರೋ ಹೇಳಿದ್ದೀನಿ ನಿಮ್ಮ ಎಷ್ಟೊತ್ತಿಗೂ ನಾವು ಕರೆದು ನಾವು ಬರ್ತೀವಿ ರಾತ್ರಿ ಒಂದು ಗಂಟೆ ಕರೀರಿ ಫೋನ್ ಮಾಡಿ ಕರೀರಿ ನಾವು ನಿಮ್ಮ ಅವನು ಯಾವ ನಾವು ಸಿದ್ಧಾಗಿದ್ವಿ ಅಂತ ನಾವು ಹೇಳಿ ಬಂದಿದ್ದೀವಿ ಚಿನ್ನಯ್ಯ ತೆನಾಸಿ ರಂಗ ಸುಬ್ರಹ್ಮಣ್ಯ ಎಷ್ಟು ಜನ ಇದ್ದಾರಲ್ಲಿ ಅವೆಲ್ಲರ ಹತ್ರ ಹೇಳಿದ್ದಾರೆ ಅವರ ಮಾಹಿತಿ ಪ್ರಕಾರ ನಾನು ಎಲ್ಲಿ ತೋರಿಸ್ತೀವಿ ನಾನು ರೆಡಿ ಇದ್ದೇನೆ ಎಸ್ ಐ ಟಿ ನಮ್ಮನ್ನು ಕರೀಲಿ ನಾವು ಎಲ್ಲ ಪ್ರದೇಶವನ್ನು ತೋರಿಸ್ತೀವಿ ಅದೇ ನಾವು ಅದೇ ಊರಲ್ಲಿದ್ದು ಒಂದೇ ಇದರಲ್ಲಿ ಅಷ್ಟು ರಾಶಿ ಹಾಕಿದ್ದಾರೆ ನಮಗೆ ಆಶ್ಚರ್ಯ ಆಗಿದೆ ಚಿನ್ನೈಯಲ್ಲಿದ್ದ ನೂರ ನೂರಂದು ಸತ್ಯನೇ ಅದರಲ್ಲಿ ಅದರಲ್ಲಿ ಡೌಟ್ ಇಲ್ಲ